ನಮ್ಮ ತಾತನಿಗೆ ಸಾವಿರದ ಒಂಬೈನೂರ ನಲ್ವತ್ತೊಂದು ನಲ್ವತ್ತೆರಡರಲ್ಲಿ ಮಂಜೂರಾಗಿರ್ತೈತೆ. ಮಂಜೂರಾಗಿ ಸರ್ವೆ ನಂಬರ್ ನೂರ ಎಪ್ಪತ್ತರಲ್ಲಿ ನಮ್ಮ ತಾತನಿಗೆ ಮುನಿಗ ಅಲಿಯಾಸ್ ಬಗ್ಗಿಲಿನಿಗೆ ಎರಡು ಎಕರೆ ಮಂಜೂರಾಗಿರ್ತದೆ.
ಸರ್ವೆ ನಂಬರ್
ಮಂಜೂರಾಗಿ ಆ ಮೂವತ್ತೊಂದು ಏಳು ನಾಲ್ ನಲ್ವತ್ನಾಲ್ಕರಲ್ಲಿ ಮೆಟೇಷನ್ ಆಗ್ತೈತೆ. ಮೆಟೇಷನ್ ಆಗಿ ಖಾತೆ ಆಗಬೇಕು ಅಂತ ಆರ್ಡ್ರ್ ಆದೇಶ ಆಗ್ತೈತೆ. ಆಗ್ಲಿಂದನೂ ನೀ ಸ್ವತಂತ್ರ ಬರೆದ ಬರೆದಿದ್ದಕ್ಕೆ ಮುಂಚೆಯಿಂದನೂ ನಾವು ಇಲ್ಲೇ ಉತ್ಕೊಂಡು ಬೆಳ್ಕೊಂಡು ನಮ್ಮ ಚಿಕ್ಕಪ್ಪ, ನಾವು, ನಮ್ಮಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಪ್ಪನವರಿಬ್ಬರು ಎಲ್ಲನೂ ಇಲ್ಲೇ ವಾ ಇಲ್ಲೇ ಅನುಭವದಲ್ಲಿರ್ತೀವಿ. ಯಾವಾಗಲೂ ವ್ಯವಸಾಯ ಮಾಡಿಕೊಂಡೇ ಬರ್ತಾಯಿರ್ತೀವಿ. ಎಲ್ಲಿಂದ ಅಂದರೆ ಸಾವಿರದ ಒಂಬೈನೂರ ನಲ್ವತ್ತೊಂದರಿಂದ. ಇತ್ತೀಚೆಗೆ ನಾವು ಈ ಕಡೆ ಅಂದರೆ ಮಳೆ ಮಳೆ ಇಲ್ಲದ ಕಾರಣ ಇಲ್ಲಿ ನಾವು ಉಳೋದಕ್ಕೆ ಮತ್ತೊಂದಕ್ಕೆ ಬಂದಿರೋಲ್ಲ. ಆಮೇಲೆ ಇಲ್ಲೇನು ಸ್ವಲ್ಪ ಆಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ತನ್ ನಮ್ಮ ದೊಡ್ಡಪ್ಪ ಸತ್ತೋಗ್ತಾರೆ. ನಮ್ಮ ದೊಡ್ಡಪ್ಪ ಸತ್ತಾಗ ನಾವು ತೊಗೊಂಬಂದು ಇಲ್ಲಿ ಮಣ್ಣು ಮಾಡ್ತೀವಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ತೊಂಬತ್ತೇಳರಲ್ಲಿ ಮಣ್ಣು ಮಾಡಿದ್ಮೇಲೆ ಅದಾದಮೇಲೆ ನಮ್ಮ ದೊಡ್ಡಮ್ಮ, ಆಮೇಲೆ ನಮ್ಮ ದೊಡ್ಡಪ್ಪ, ಮುನಿಯಪ್ಪ, ಮುನಿ ಗೌರಮ್ಮ ಮತ್ತು ಅವರು ಮಕ್ಕಳು ಒಂದು ನಮ್ಮ ಹತ್ತು ಹದಿನೈದು ಜನ ಸತ್ತು ನಮ್ಮ ಫ್ಯಾಮ್ಲಿಯಲ್ಲಿ ಸಾಯ್ತಾರೆ. ಸತ್ತಾಗ ನಾವು ತೊಗೊಂಬಂದು ಇಲ್ಲೇ ನಮ್ಮದು ದೊಡ್ಡ ಕುಟುಂಬ, ನಲ್ವತ್ತರಿಂದ ಐವತ್ತು ಜನ ಈಗಿದ್ದೀವಿ, ಆಗಲೇ ಅರವತ್ತು ಎಪ್ಪತ್ತು ಜನ ಇದ್ದೀವಿ ನಮ್ಮ ಕುಟುಂಬದಲ್ಲಿ. ಇನ್ನು ಇದು ನಮ್ಮ ಕುಟುಂಬದ ಆಸ್ತಿ. ನಮ್ಮ ಕುಟುಂಬದ ಆಸ್ತಿ ಆಗ್ಲಿಂದನೂ ನಾವು ಒಟ್ಟು ಕುಟುಂಬದಲ್ಲೇ ಇರ್ತೀವಿ. ನಮ್ಮ ಒಟ್ಟು ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆಗಳಾದಾಗ ನಾವು ಈ ಕಡೆ ಬರೋದನ್ನು ಸ್ವಲ್ಪ ಕಮ್ಮಿ ಕಮ್ಮಿ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆಗಲೂ ನಮ್ಮ ಜಮೀನು ಇಲ್ಲೇ ಐತೆ ಇಲ್ಲೇ ಐತೆ ಅಂದ್ಕೊಂಡು ಎಲ್ಲರೂ ನಮ್ಮ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಒಂದೂವರೆ ಎಕರೆ ನಮ್ಮ ದೊಡ್ಡಪ್ಪನಿಗೆ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ನಮ್ಮ ದೊಡ್ಡಪ್ಪನಿಗೆ ಮಂಜೂರಾಗ್ತೈತೆ. ನಮ್ಮ ದೊಡ್ಡಪ್ಪನಿಗೆ ಮಂಜೂರಾದಾಗ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ನಮ್ಮ ದೊಡ್ಡಪ್ಪ ತೊಂಬತ್ತೇಳರಲ್ಲಿ ತೀರ್ಕೊಂಡಾಗ ತೊಂಬತ್ತೆಂಟರಲ್ಲಿ ನಾವು ಹದಿನೈದು ಹದಿನೈದು ಗುಂಟೆ ವಿಭಾಗ ಮಾಡ್ಕೊತೀವಿ. ವಿಭಾಗ ಮಾಡಿಕೊಂಡು ನಾವು ಹದಿನೈದು ಹದಿನೈದು ಗುಂಟೆನ ವಿಭಾಗ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಉಟ್ಕೊಂಡು ಬರ್ತಾ ಇರ್ತೀವಿ. ನಮ್ಮ ಪಾಣಿನೂ ನಮ್ಮ ಹೆಸರಲ್ಲೇ ಇರ್ತೈತೆ. ಆಮೇಲೆ ನಲ್ವತ್ತೊಂದು ನಲ್ವತ್ತೆರಡರಲ್ಲಿ ಗ್ರ್ಯಾಂಟ್ ಆಗಿರ್ತಕ್ಕಂಥದ್ದನ್ನು ನಮ್ಮ ದೊಡ್ಡಪ್ಪ ಅವರು, ನಮ್ಮ ಚಿಕ್ಕಪ್ಪ ಅವರು ಎಲ್ಲ ನೋಡ್ಕೊಂಡು ಬರ್ತಾ ಇರ್ತಾರೆ. ನಾವು ಯಾವತ್ತೂ ಹಂಚ್ಕೊಂಡಿರಲಿಲ್ಲ. ನೋಡಿ, ಈಗ ಒಟ್ಟಿಗೆ ಹೆಂಗಿದೀವೋ ಒಟ್ಟು ಒಟ್ಟು ಕುಟುಂಬದ ಆಸ್ತಿನಲ್ಲೇ ಇರ್ತೀವಿ, ಇಲ್ಲಿವರೆಗೂ ಇರ್ತೀವಿ. ಕಾರಣಾಂತರದಿಂದ ನಾವು ಹತ್ತು ಹದಿನೈದು ಜನನ ನಮ್ಮ ನಮ್ಮ ಸ್ಕೂ ನಮ್ಮ ಕುಟುಂಬನ ತಂದು ಇಲ್ಲಿ ಮಣ್ಣು ಮಾಡಿದಾಗ ಇಲ್ಲಿ ನಮ್ಮೂರಲ್ಲೇ ಯಾರೋ ಸಾಯ್ತಾರೆ. ಸತ್ತಾಗ ಅವ್ರಿಗೂ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನು ತಂದು ಇಲ್ಲೇ ಊತಿದ್ದೀವಿ.
ಅಲ್ಲ, ಅವ್ರು ನಿಮ್ಗೆ ಸಂಬಂಧ ಇದ್ರೆ ಅವಕಾಶ ಮಾಡೋ
ಸಂಬಂಧ ಏನಿಲ್ಲ, ಊರಿನವರು ಅಂದಾಗ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ತಂದು ಇಲ್ಲೇ ಊದ್ತೀವಿ. ಊತಾಗ ಅವರು ಅದನ್ನೇ ಇಟ್ಕೊಂಡು ಇವೊಂದಲ್ಲ ಎರಡಲ್ಲ, ಮೊನ್ನೆ ಕರೋನಾ ಟೈಮಲ್ಲೂ ಬಂದು ಕೇಳ್ಕೊಂಡಾಗ ನಾವೇ ತಂದು ನಮ್ಮ ವಂಶಸ್ಥರಿಗೆ ಗುಣಿ ಹೊಡೆದು ಮಾಡ್ತಾರೆ. ಅಂದರೆ ನಮ್ಮ ವಂಶಸ್ಥರು ತೋಟಿಗರಲ್ಲ. ಇವರು ಬಂದು ಕೇಳ್ಕೊಂಡಾಗ ಏನೂ ಇಲ್ಲ ಅಂದಾಗ ನಮ್ಮ ದೊಡ್ಡಪ್ಪನವರು ಚೇರ್ಮನ್ ಆಗಿರ್ತಾರೆ. ಆಗ ಆ ಒಂದು ಉದ್ದೇಶದಿಂದ ನಮ್ಮ ದೊಡ್ಡಪ್ಪನವರು ಪ್ರೀತಿ ವಿಶ್ವಾಸದಿಂದ ನಾವು ಅದೇ ಪ್ರೀತಿ ವಿಶ್ವಾಸ ಜನ ಇವ್ರು ನಮ್ಮೂರವ್ರು ಕೊಡಬೇಕು ಅಂತ ತಂದು ಹಾಕಿದ್ದೀವಿ.
ಯಾರು ಕೇಳೋದು ನಿಮ್ಮನ್ನು? ಯಾರು ಕೊಡ್ತೀರಿ? ಯಾರು ಉಣ್ತಾರೆ?
ಅಲ್ಲಿ ಸತ್ತಾಗ ಸತ್ತಾಗ ದೊಡ್ಡವರು ಚಿಕ್ಕವರು ಎಲ್ಲ ನಮ್ಮೂರಿನಲ್ಲಿ ಸತ್ತಾಗ ಅವ್ರನ್ನ ತಂದು ಇಲ್ಲಿ ಮಣ್ಣು ಮಾಡ್ತೀವಿ. ಮಣ್ಣು ಮಾಡಿ ಯಥಾಸ್ಥಿತಿ ಏನೂ ತೊಂದರೆನೂ ಇರೋಲ್ಲ. ಅದು ಕಾಲಕ್ರಮೇಣ ಏನಾಗ್ತೈತೆ, ಅವರು ಬಂದು ಬಂದು ಕೇಳಿ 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 ನಾವು ಹಾಕ್ಸಿದ್ದೀವಿ. ನಮ್ಮದು ಒಂದು ನಮ್ಮದು ಹತ್ತು ಹದಿನೈದು ಬಾಡಿ ಐತೆ, ಅವ್ರದ್ದೊಂದು ಹತ್ತು ಹದಿನೈದು ಬಾಡಿಗಳಿದ್ದಾವೆ. ನಾವು ಮಣ್ಣು ಮಾಡಿದ್ದೀವಿ. ಅದನ್ನು ಬಂದು ಕೇಳ್ಕೊಂಡಾಗ ಮೊನ್ನೆ ಬಂದು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿದಾಗ ಅವ್ರೇನು ಮಾಡ್ತಾರೆ, ನಿಮ್ಮ ಜಾಗನೇ ಬರೋಲ್ಲ, ಇದು ಮಶಾಣ ಅಂತ ಹೇಳ್ತಾರೆ. ನೋಡಪ್ಪ, ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ಐದು ಗುಂಟೆ ಅಲ್ಲ, ನಾವು ಹಾಕಿರೋದು ನಮ್ಮದು ತಪ್ಪೈತೆ ಅಂತೇಳಿ ಒಂದು ಐದು ಗುಂಟೆ ಅಲ್ಲ ಹತ್ತು ಗುಂಟೆ ಬಿಟ್ಕೊಡ್ತೀವಿ ಅಂತೇಳಿ ನಾವೇ ಸ್ವಂತ ನಮ್ಮ ಖರ್ಚಲ್ಲೇ ಕಾಂಪೌಂಡ್ಗೆ ಎಲ್ಲ ಒಡೆಸಿ ಬ ಮಾಡಿಕೊಡ್ತೀವಿ ಅಂತ ಬಂದಾಗ ಅವರು
ಆ ಕಲ್ಲುಗಳು ಸಹ ಎತ್ಕೊಂಡು ಹೋಗ್ಬಿಟ್ಟವ್ರೆ.
ವಿಷಯ ಅದೇ ಡಿ ಸಿಗೆ ಅರ್ಜಿ ಕೊಡ್ತಾರೆ, ಇವ್ರ ಜಾಗನೇ ಇಲ್ಲ, ಇವ್ರದ್ದು ಜಾಗನೇ ಅಲ್ಲ, ಇವರು ಊರವ್ರನ್ನೆಲ್ಲ ಸೇರಿ ಅರ್ಜಿ ಕೊಡ್ತಾರೆ.
ಯಾರು ಅರ್ಜಿ ಕೊಡೋದು ಸರ್?
ಅಲ್ಲಿ ಊರವರು ಅವ್ರ ಸಂಬಂಧಪಟ್ಟವರು ಒಬ್ಬರಿಬ್ಬರು ಆದರೆ ಬೇ ಬಾಡಿಗೆ ಮನೆಯವರು ಮತ್ತೊಂದು ಮತ್ತೊಂದವರು ಬಂದು ಅರ್ಜಿ ಕೊಡ್ತಾರೆ.
ಬೇರೆ ಬಾಡಿಗೆ ಮನೆಯವರೇ ಜಾಸ್ತಿ.
ಅರ್ಜಿ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಡಿ ಸಿಗೆ ಕಳಿಸ್ತಾರೆ. ಡಿ ಸಿ ಇದ್ಕೊಂಡು ತಹಶೀಲ್ದಾರ್ಗೆ ಮತ್ತು ಅವರ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ರೆವಿನ್ಯೂ ಅವ್ರಿಗೆ ಅರ್ಜಿ ಇದು ಇದು ತನಿಖೆ ನಡೆಸಲಿ ಅಂತ ಕೊಡ್ತಾರೆ. ಆ ತನಿಖೆನಲ್ಲಿ ಏನಾಗ್ತೈತೆ, ಮತ್ತೊಂದು ಸತಿ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿದಾಗ ಎರಡು ಎಕರೆ ನಮ್ಮ ಜಾಗದಲ್ಲೇ ಹತ್ತು ಗುಂಟೆ ಹೋಗ್ತೈತೆ ಅಂತ ಮಂಜೂರು ಕಾಪಿನಲ್ಲಿ ಸ್ಕೆಚ್ ಕಾಪಿನಲ್ಲಿ ಬರ್ತೈತೆ. ನೋಡಿರಿ, ಇದು ಸ್ಕೆಚ್ ಕಾಪಿ, ಎರಡು ಎಕರೆ
ಓಕೆ ಓಕೆ ಬಿಡಿ,
ಇಲ್ಲ ಕರೆಕ್ಟಾಗಿ
ಇರಲಿ ಇರಲಿ.
ಎರಡು ಎಕರೆಯಲ್ಲಿ ಬಂದಾಗ ಈ ಸ್ಕೆಚ್ಚಲ್ಲೆಲ್ಲ ಬಂತು. ಇದಾದಾಗ ತಿರ್ಗಾ ತೊಂದರೆ ಕೊಡಲೇಬೇಕು ಅಂತೇಳಿ ಆಮೇಲೆ ನಾವು ಯಾರನ್ನು ಮಣ್ಣು ಮಾಡೋಕ್ಕೆ ಅವಕಾಶ ಕೊಟ್ಟಿರಲ್ಲ. ಮೊನ್ನೆ ಇದ್ದಕ್ಕಿದ್ದಂಗೆ ಒಬ್ರು ಸಾಯ್ತಾರೆ. ಸತ್ತಾಗಲೂ ನಾವೇನು ಮಾಡ್ತೀವಿ, ನಾವು ಅರ್ಜಿನೂ ಕೊಡಲಿಲ್ಲ. ಡಿ ಸಿ ಅವರು ಅವ್ರು ಬಂದು ಮಣ್ಣು ಮಾಡಬೇಕು ಅಂತ ಕೇಳ್ತಾರೆ ನಮ್ಮನ್ನು. ನೋಡಪ್ಪ, ಡಿ ಸಿಗೆ ಅರ್ಜಿ ಕೊಟ್ಟಿದ್ದೀರಾ ನೀವು, ಡಿ ಸಿ ಆದೇಶ ಬರೋವರೆಗೂ ಕಾಯಿರಿ, ಆಮೇಲೆ ಬೇಕಾದ್ರೆ ನೀವು ಮಣ್ಣು ಮಾಡ್ಕೊಳ್ಳೋಣ ಅಂತ ಹೇಳ್ತೀವಿ. ಹೇಳಿದಾಗ ಅದೇ ಅದೇ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಸ್ಟೇಷನ್ಗೆ ಹೋದಾಗ ಸರ್ಕಲ್ ಇನ್ಸ್ಪೆಕ್ಟ್ರು, ತಹಶೀಲ್ದಾರು, ರೆವಿನ್ಯೂ ಸಂಬಂಧಪಟ್ಟವರೆಲ್ಲ ಬಂದು ನಮ್ಮನ್ನು ರಿಕ್ವೆಸ್ಟ್ ಮಾಡ್ತಾರೆ. ನೋಡಿರಿ, ಆಗಿರೋದಾಗಿದೆ, ನಾವು ಪರಿಹಾರ ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮದು. ಹತ್ತು ಗುಂಟೆ ಆಯ್ತಲ್ಲ ಸರ್, ಹತ್ತು ಗುಂಟೆ ಪರಿಹಾರ ನಮ್ಮನ್ನು ಹತ್ತು ಗುಂಟೆ ಸಪ್ರೇಟ್ ಸ್ಪ್ಲಿಟ್ ಮಾಡಿ ಅದು ನಿಮ್ಮ ಜಾಗದಲ್ಲೇ ಬರ್ತೈತೆ ಹತ್ತು ಗುಂಟೆ ಅಂದಾಗ ನಾವೇ ಒಂದು ಮಾಡ್ತೀವಿ. ಆಯಿತು, ಹತ್ತು ಗುಂಟೆಗೆ ಏನಾಯಿತು, ಸರ್ಕಾರದಿಂದ ಪರಿಹಾರ ಕೊಟ್ಬಿಟ್ಟು ನಮ್ಮ ಒಪ್ಪಿಗೆ ಪತ್ರನ ಎಲ್ಲರೂ ಸೇರಿ ಒಪ್ಪಿಗೆ ಕೊಟ್ಟಿದ್ದೀವಿ, ನಮ್ಮ ವಂಶಸ್ಥರು ಒಪ್ಪಿಗೆ ಕೊಟ್ಟಿದ್ದೀವಿ, ನಮ್ಮೇನು ಅಭ್ಯಂತರ ಇಲ್ಲ, ಅದು ಬರೋವರೆಗೂ ಬೇಡ ಅಂತ ಹೇಳ್ತೀವಿ, ಅವ್ರು ಮಣ್ಣು ಮಾಡೋದಕ್ಕೆ ಬೇಡ ಅಂತ. ಅವ್ರ ಮಾನವೀಯತೆ ದೃಷ್ಟಿಯಿಂದ ನೋಡಪ್ಪ, ಆಗಿರೋದಾಗೈತೆ, ಹೋಗಿರೋದು ಹೋಗೈತೆ, ನಿಮಗೆ ಪರಿಹಾರ ಕೊಡುವಂಥ ಜವಾಬ್ದಾರಿ ನಮ್ಮದು ಅಂತೇಳಿ ಅಷ್ಟೇ.
ಯಾರ್ಯಾರು ಒಪ್ಕೋತಾರೆ?
Circle inspector, R I R I secretary, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಒಪ್ಕೊಂಡು ಒಪ್ಪಿಗೆ ಮಾಡಿ ಒಪ್ಪಿಗೆ ಮಾಡಿದ್ಮೇಲೆ ಮಣ್ಣು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅವರು ಬಂದು ಬೌಂಡ್ರಿ ತೋರಿಸ್ತಾರೆ. ಇಲ್ಲಿ ಬೌಂಡ್ರಿ ತೋರಿಸಿದಾಗ ನಾವೇ ಬಂದು ಜೆ ಸಿ ಬಿಲಿ ಹಾಕಿಸಿ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಬಿಟ್ಕೊಡ್ತೀವಿ. ಇದಾದರೂ ಆದ್ರೂ ನಮ್ಮ ಮೇಲೆ ಒಂದು ಚಾನಲ್ನ ಇಟ್ಕೊಂಡು ನಮ್ಮ ಮೇಲೆ ಒಂದು ಆರೋಪ ಮಾಡ್ತಾರೆ. ಏನಂತ, ಭೂ ಮಾಫಿಯಾ ನೀನು, ಭೂ ಮಾಫಿಯಾ, ಆಮೇಲೆ ಏನೇನೋ ಹೇಳ್ತಾರೆ. ಅವರು ರಾಮಕೃಷ್ಣ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಊರಿಗೆ ಬಂದಾಗ ಕಾಲಲ್ಲಿ ಚಪ್ಪಲಿ ಇರಲಿಲ್ಲ ಅವರಿಗೆ, ಕಾಲಲ್ಲಿ ಚಪ್ಪಲಿ ಇರಲಿಲ್ಲ. ಅವರು ಸಿಂಗಸಂದ್ರ ಸರ್ವೆ ನಂಬರಲ್ಲಿ ಇಪ್ಪತ್ತು ಎಕರೆ ಇಪ್ಪತ್ತು ಎಕರೆ ಪಿ ಟಿ ಸಿ ಎಲ್ ಅಂದರೆ ಗೌಡ್ರದ್ದು ದಲಿತರದ್ದು ಜಮೀನು ಹೊಡೆದವನೆ ಅವ್ನು. ಪಿ ಟಿ ಸಿ ಎಲ್ ಜನಕ ಅವನು, ಪಿ ಟಿ ಸಿ ಎಲ್ ಜನಕ. ಭಗವಂತನ ಇದು ಈ ಏನೋ ಹೇಳ್ತಾರೆ ಅದನ್ನು, ಅಲ್ಲ ಅಲ್ಲಪ್ಪ, ಭಗವದ್ಗೀತೆ, ಬ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಭೂತನೇ ಭಗವದ್ಗೀತೆ ಮಾತಾಡ್ದಂಗೆ ಮಾತಾಡ್ತಾನೆ. ಅವ್ನು ಬಂದಾಗ ಅವ್ನ ಕಾಲು ಚಪ್ಪಲಿನೇ ಚಪ್ಪಲಿ ಇರಲಿಲ್ಲ ಅವನಿಗೆ, ಹಾಕ್ಕೊಳ್ಳೋಕೆ ಜಾಗ ಇರಲಿಲ್ಲ. ನಾವು ಅವನನ್ನು ಗೆಲ್ಲಿಸಿ, ಅವ್ನಿಗೆ ಓಟ್ ಹಾಕಿ ಗೆಲ್ಲಿಸಿ ಅವನ ನಾಯಕನ ಮಾಡಿದಾಗ, ನಾಯಕನ ಮಾಡಿದ್ದಕ್ಕೆ ಅವ್ನ ಕೊಡುಗೆ ಏನು? ಅವನ ಕೊಡುಗೆ ಈ P T C L P T C ಎಲ್ಲು ಅಲ್ಲಿ ಜಮೀನು ಹೊಡೆಯೋದು, ಬಡವ್ರದ್ದು, ದಲಿತರದ್ದು, ಗೌಡ್ರದ್ದು, ಬರೀ ಇವ್ರದ್ದು ಹೊಡೆದಿರೋದು.
ನಮ್ಮ ಮೇಲೇ ವಿರುದ್ಧ ತುಂಬ ದಲಿತರದ್ದೇ ಹೊಡೆದಿರೋದು.
ಅವನು ಅಷ್ಟು ಅವನಿಗೆ ಮಾನವೀಯತೆ ಇದ್ದು ಜನಕ್ಕೆ ಒಳ್ಳೇದೇ ಮಾಡಬೇಕು ಅಂದಾಗ, ಜನಕ್ಕೆ ಒಳ್ಳೇದೇ ಮಾಡಬೇಕು ಅಂದಾಗ ಅವನ ಜಾಗದಲ್ಲಿ ಕೊಡಲಿ. ಒಂದು ಎಕರೆ ಅಲ್ಲ ಎರಡು ಎಕರೆ ಬಿಡಲಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಈಗಲೂ ಅವನು ಹೇಳ್ತಾನೆ, ನಮ್ಮದು ಏನು ಡಿ ಸಿ ಆದೇಶ ಮಾಡಿಬಿಟ್ರೆ ಮಶಾಣ ಅಂತ ಆದೇಶ ಮಾಡಿಲ್ಲ ಅಂದರೆ ನಮ್ಗೆ ಬಿಟ್ಬಿಡ್ತೀನಿ. ನಾವು ಅಷ್ಟೇ, ಈಗ ಡಿ ಸಿ ಆದೇಶ ಏನನ್ನ ಮಶಾಣ ಅಂತ ಬಂದರೆ ನಾವು ಇವಾಗಲೂ ಸಂಪೂರ್ಣವಾಗಿ ಬಿಟ್ಕೊಟ್ಟು ನಾವು ಹೋಗೋದಕ್ಕೆ ನಾವು ರೆಡಿಯಾಗಿದ್ದೀವಿ.
ಓಕೆ,
ನಮ್ಮ ತಂದೆಗೆ ಗ್ರಾಂಟ್ ಆಗುತ್ತೆ ಒಂದು ಎಕರೆ ಇಪ್ಪತ್ತು ಗುಂಟೆ. ಆ ಗ್ರಾಂಟ್ ಆದವಾಗ ಈ ಈಗ ಒಂದು ಐದು ವರ್ಷಗಳಿಂದ ನಮ್ಮ ತಂದೆ ಹೋದ್ಮೇಲೆ ನಮ್ಮ ಚಿಕ್ಕಪ್ಪ ಮಾಡ್ತಾಯಿದ್ರು. ಅವ್ರು ಮಾಡ್ತಾ ಇದ್ದವಾಗ ಅವ್ರಿಗೂ ಏಜ್ ಆಯಿತು. ಅದಕ್ಕೆ ನಾವೇನು ಮಾಡಿದ್ರಿ, ಈ ಈ ಹೊಲ ಉಳೋದು ಸ್ವಲ್ಪ ಸ್ಟಾಪ್ ಮಾಡಿದ್ರಿ. ಈ ಹೊಲ ಉಳ್ತಾ ಇದ್ದವಾಗ ನಾನು ಫೋಟೋ ಇಟ್ಕೊಂಡಿದ್ದೀನಿ, ನನ್ನ ಫೋಟೋ ಇದೆ. ಅರವತ್ತು ವರ್ಷ ಆಗಲಿಲ್ಲ, ಎಪ್ಪತ್ತು ವರ್ಷ ಆಗಲಿಲ್ಲ. ಅವನು ಯಾವನೋ ರಾಜನು ಅಂತ ಹೇಳ್ತಾನೆ, ಅನ್ನ ತಿನ್ನೋ ಬಾಯಲ್ಲಿ ಎಲ್ಲಿ ತಿನ್ನೋ ಮಾತು ಮಾತಾಡಬಾರ್ದು. ನೋಡು, ನಾನು ಫೋಟೋ ಇದು, ಯಾರೋ ಕೌನ್ಸ್ಲರ್ ಅಂತ ರಾಜು ಅದು ಮಾತಾಡ್ತಾನೆ.
ಮಾಜಿ ಕೌನ್ಸ್ಲರ್ ಮಾಜಿ ಕೌನ್ಸ್ಲರ್
ಅದು ಸುಮಾರು ವರ್ಷಗಳಿಂದ ಬೈಲಿದೆ, ಆ ಬೈಲಲ್ಲಿ ಅದು ಯಾರೂ ಇಲ್ಲ, ಗೋಮಾಳ ಜಾಗ ಅಂಥೇಳಿ ಅದನ್ನು ಪಾಣಿ ಎತ್ಬಿಟ್ಟು ಮಶಾಣ ಮಾಡ್ತಾನೆ ಮಾಡ್ತೀನಿ ಅಂತ ಬಂದ. ಅರವತ್ತು ವರ್ಷ ಫೋಟೋ ಇಲ್ಲ. ಬೆಳೆ ಇಕ್ಕಿ ನಾವು ಬೆಳೆ ಬೆಳೀತಾ ಇರೋದು ಕೂಡ ಸಮೇತ ನನ್ನ ಹತ್ರ ಫೋಟೋ ಇದೆ. ಅದನ್ನಂತಾನೆ
ತೋರಿಸಿ, ನಾಲ್ಕೈದು ಫೋಟೋ ಇದೆ.
ಅರವತ್ತು ವರ್ಷ ಎಪ್ಪತ್ತು ವರ್ಷ ಅಂತ ಇದು ಫೋಟೋ ನನ್ನ ಹತ್ರ ಇದೆ. ಬೆಳೆ ಇಕ್ಕಿರೋದು ರಾಗಿ ಬೆಳೆ.
ಓಕೆ, ಸಾಕು ಸಾಕು.
ಈ ಥರ ಬೆಳೆ ಇಕ್ಕೊಂಡು ನಾವು ಜೀವನ ಮಾಡ್ತಾ ಇರೋದು. ಅವರು ಕೌನ್ಸಿಲರ್ಗಳಾಗಿ ಮೆಂಬರ್ಗಳಾಗಿ ನಾವೇ ಓಟ್ ಹಾಕಿ ಖುದ್ದಾಗಿ ಗೆಲ್ಲಿಸಿ ಇವತ್ತು ಬಿಲ್ಗಳು ಮಾಡ್ತಾರೆ. ಏನು ಬಿಲ್ಲು? ನಾನು ಚರಂಡಿ ಮಾಡ್ತೀನಿ, ರೋಡ್ ಮಾಡ್ತೀನಿ, ಮನೆ ಕಟ್ಸ್ಕೊಡ್ತೀನಿ ಅಂತ.
ಒಳ್ಳೆ ಬಿಲ್ಲುಗಳೆಲ್ಲ ಮಾಡಿದ್ರು.
ಆ ಬಿಲ್ಗಳನ್ನ ತಗೊಂಡೋಗಿ ಬಡ್ಡಿ ಅವರ ಬಿಟ್ಕೊಂಡು ಹತ್ತತ್ತು ರೂಪಾಯಿ ಬಡ್ಡಿ ಬಡ್ಡಿ ದಂಧೆ ಮಾಡ್ತಾರೆ. ಬಡ್ಡಿ ದಂಧೆಗಳು ಮಾಡಿಕೊಂಡು ಅವ್ರ ಮನೆಗಳು ಕಟ್ಕೊಂಡು ಜೀವನ ಮಾಡ್ತಾವ್ರೆ. ಇವತ್ತು ಒಂದು ರೋಡು ಹಾಕ್ದವ್ರಿಲ್ಲ, ಒಂದು ಲೈಟ್ ಹಾಕ್ದವ್ರು ಇಲ್ಲ. ಇವತ್ತು ಈ ಸರ್ವೆ ನಂಬರಲ್ಲಿ ಮಶಾಣ ಅಂತ ಬಂದರೆ ನಾವು ಬಿಟ್ಕೊಡಕ್ಕೆ ರೆಡಿಯಾಗಿದ್ದೀರಿ. ಇಲ್ಲಾಂದರೆ ನೀನು ಒಂದು ನಿನ್ನ ಊತಿರೋ ಸಮಾಧಿನ ಕೂಡ ನೀನು ತೋಡ್ಕೊಂಡು ಎತ್ಕೊಂಡೋಗಿ ನಿನ್ನ ಮನೇಲಿ ಉತ್ಕೋಬೇಕು. ಆ ರೀತಿ ಹೇಳ್ಬೇಕಾಗುತ್ತೆ. ಆದರೂ ಈ ರಾಮಕೃಷ್ಣ ಅವ್ರು ಮಾತಾಡ್ತಾರೆ, ಇದೇ ಸರ್ವೆ ನಂಬರ್ ನಮ್ಮ ಜಮೀನನ್ನ ಕೇಳಿದ್ರು. ಆ ಕೇಳಿದವಾಗ ನಾವು ಕೊಡಲ್ಲ ಅಂದಿದ್ದಕ್ಕೆ ಕಿಡಿ ಕುಡ್ದು ಅಂತೇಳಿ ಇವತ್ತು ನಮ್ಮ ಜಮೀನನ್ನ ಇವತ್ತು ಮಶಾಣ ಮಾಡಾಕಿದ್ದಾರೆ. ಆ ಇದು ಸುತ್ತಪಕ್ಕ ಚೇರ್ಮನ್ ಎಲ್ಲಪ್ಪ ನಮ್ಮ ತಂದೆ ಹೆಸರು. ಈ ಈ ಜಾಗ ಚೇರ್ಮನ್ ಎಲ್ಲಪ್ಪಂದು ಇಲ್ಲಿ ಬೆಳೆ ಮಾಡ್ತಾ ಇಲ್ಲ ಅಂತಂದರೆ ಈ ಏಳೂರಲ್ಲಿ ನಾ ಇವತ್ತು ನಾವು ಜಮೀನು ಬಿಟ್ಕೊಡೋಕೆ ರೆಡಿಯಾಗಿದ್ದೀರಿ. ಹಂಗಾಗಿ ಇವತ್ತು ಅದನ್ನ ಮಾಡ್ತಾ ಇರೋದು ಜಮೀನುಗಳು ಬಡವರಿಗೆ ಒಂದು ಲಕ್ಷ ಐವತ್ತು ಸಾವಿರ ಇಂಥರ ಕೊಟ್ಟು ಆತನಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ದರೆ ಆನೇಕಲ್ಲಲ್ಲಿ ಬಿಟ್ಟು ತೊಲಗಿದ್ದಾನೆ, ಹಂಗೆ ತೊಲಗಬೇಕು. ಮನೆ ಲಗ್ನಪತ್ರ ಅಂತ ಅವ್ರದ್ದು ಯಾರ್ದು ಅವ್ರದ್ದು ತಮ್ಮ ಅವ್ರದ್ದು ಲಗ್ನಪತ್ರ ಕೊಡಬೇಕು ಅಂತ ಬಂದು ನಮ್ಮನ್ನು ಬೀದಿಗೆ ಎಳೆದ್ಬಿಟ್ಟು ಹೋಗವನೆ. ನಮ್ಮನ್ನು ಅದು ಪೊಲೀಸರು ನಮ್ಮನ್ನು ಕರ್ಕೊಂಡೋಗಿ ಅರೆಸ್ಟ್ ಮಾಡಬೇಕಂತೆ. ನಮ್ಮನ್ನೆಲ್ಲ ಅರೆಸ್ಟ್ ಮಾಡೋ ಸ್ವಾಮಿ, ಕಳ್ಳ ನೀನು, ನೀನು ಕಳ್ಳ. ನಮ್ಮನ್ನು ದಲಿತರ ಜಮೀನುಗಳನ್ನೆಲ್ಲ ಕಿತ್ಕೊಂಡು ನೀನು ಹಾಳು ಮಾಡಿ ನಮ್ಮನ್ನೆಲ್ಲ ದ್ರೋಹ ಮಾಡಿ ಇವತ್ತು ನೀನು ಊರು ಬಿಟ್ಟು ಸಿಟಿಗೆ ಹೋಗಿದ್ದೀಯಾ, ಸಿಟಿನಲ್ಲಿರಬೇಕು. ಅದು ಅಷ್ಟು ಮಾತ್ರ ನೀನು ಇದು ಮಾಡಬೇಕು. ನಮ್ಮನ್ನೆಲ್ಲ ಅರೆಸ್ಟ್ ಮಾಡೋದು, ನೀನು ಎಲ್ಲೆಲ್ಲಿ ನೀನು ಎಲ್ಲೆಲ್ಲಿ ದ್ರೋಣ ಯಾರ್ಯಾರ್ದು ದಲಿತರ ಜಮೀನುಗಳು, ಆಮೇಲೆ ಬಡಸ್ಥಾನದಲ್ಲಿ ಬೇರೆ ಬೇರೆ ಜನ ಅದು ಅವ್ರದ್ದೆಲ್ಲ ನೀನು ಪಿಟಿಸಲ ಕೇಸ್ಗಳು ಹಾಕ್ಕೊಂಡು ಇವತ್ತು ಎಲ್ಲ ಜಮೀನುಗಳೆಲ್ಲ ಮಾಡಿಬಿಟ್ಟು ಸಂತೆಗೆ ಬಂದು ವ್ಯಾಪಾರ ಮಾಡ್ಕೊಂಡೋದಂಗೆ ಹೋಗೇ ಬಿಟ್ಟೆ ನೀನು.
ಕಾರುಗಳು, ಪಬ್ಬುಗಳು, ಲಾಡ್ಜುಗಳು ಮಾಡಿಟ್ಟಿರೋದೆಲ್ಲ.
ಹೋದೋನು ಹಂಗೆ ಇರಬೇಕು. ಇವತ್ತು ನನ್ನ ಜಮೀನಿಗೆ ಬಂದು ನನ್ನನ್ನು ನಮ್ಮಪ್ಪ ಅನ್ನ ತಿಂದು ನೀನು ತಟ್ಟೆನಲ್ಲಿ ಬೆಳೆದಿದ್ದು, ನೀನು ಒಂದು ಕೊಲೆ ಕೇಸಲ್ಲಿ ನೀನು ತಪ್ಸ್ಕೊಂಡು ಬಂದಿದ್ದು, ನೀನು ಕೊಲೆ ಕೇಸಲ್ಲಿ ತಪ್ಸ್ಕೊ ಬಂದೋ ನೀನು. ನಮ್ಮ ಮನೆ ಮುಂದೆ ಒಂದು ಹೆಂಚು ಮನೇಲಿದ್ದೆ ನೀನು ವಾಸ. ಒಂದು ಹೆಂಚು ಮನೇಲಿ ಇದ್ದವಾಗ ನಮ್ಮಪ್ಪ ಹಾಲು ಕೊಡ್ತಾ ಇದ್ದ ನಿನಗೆ. ನಾನು ನೋಡ್ದಂಗೆ ಒಂದು ಗ್ಲಾಸ್ ಹಾಲು ಕೊಡ್ತಾ ಇದ್ದ. ಆ ಜಾಗದಲ್ಲಿ ನಿನ್ನ ಬಾದ್ರಪುರದಲ್ಲಿ ನಿಲ್ಲಿಸಿ ನಾವೆಲ್ಲ ಎತ್ಕೊಂಡು ನಿಮ್ಮನ್ನು ಗೆಲ್ಸಿದ್ದಕ್ಕೆ ಇವತ್ತು ಚೇರ್ಮನ್ ಎಲ್ಲಪ್ಪಂದಲ್ಲ ಅಂತ ಜಾಗ ಮಾಡಕ್ಕೆ ಬಂದಿದ್ಯಾ ನೀನು. ನೀನು ನೀನು ದೊಡ್ಡ ಕೊಲೆಗಾರನ ಕೂತಿದೀಯ ನೀನು. ನಿನಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಊರಿಗೆ ಅಜ್ಜ ಹಾಕ್ಬಾರ್ದು ನೀನು. ಯಾವ ಊರು ನಿಂದು? ಯಾವ ಊರು ಸ್ವಾಮಿ ನಿಂದು?
ಬೊಮ್ಮನಹಳ್ಳಿದ್ದೀವಿ.
ನಿಂದು ಬೊಮ್ಮನಹಳ್ಳಿ ಕಡೆ ನೀನು ಅಲ್ಲಿರಬೇಕು. ನೀನು ಹುಟ್ಟಿದ್ದು ಬೆಳೆದಿದ್ದಿಲ್ಲಲ್ಲ. ನಾವು ಹುಟ್ಟಿ ಬೆಳೆದು ನಾವು ಈ ಜಾಗದಲ್ಲಿ ಇರೋರನ್ನ ಬಂದು ಎಲ್ಲರನ್ನೂ ಎಲ್ಲರನ್ನೂ ದಲಿತರನ್ನ, ಬೋವಿಗಳನ್ನ, ಜನರಲ್ನ ಎಲ್ಲ ಯಾಮಾರಿಸ್ಬಿಟ್ಟು ಹೋಗ್ಬಿಟ್ಟೆ ನೀನು. ಎಷ್ಟು ಎಕರೆ ಜಮೀನು ಮಾಡಿದ್ಯಾ ನೀನು? ಬಂದಾಗ ಒಂದು ಒಂದು ಕಾಲಿಗೆ ನಿನ್ನ ಕಾಲಲ್ಲಿ ಚಪ್ಪಲಿ ಇರಲಿಲ್ಲ. ರಾಮರ ದೇವಸ್ಥಾನ ಹತ್ರ ಒಂದು ಟೈಲರ್ ಅಂಗಡಿಯಲ್ಲಿ ಕುತ್ಕೊತಾ ಇದ್ದೆ ನೀನು. ಇವತ್ತು ಇವತ್ತು ಎಷ್ಟು ಎಕರೆ ಮಾಡಿದ್ಯಾ ನೀನು? ನಾವು ಇಲ್ಲಿ ಹುಟ್ಟು ಬೆಳೆದು ನಾವು ಇವತ್ತು ಒಂದು ಸೈಟ್ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ನೀನು ಕಾಲಕ್ಕೆ ಚಪ್ಪಲಿ ಇಲ್ದೆ ಬಂದೆ ಮಾಡ್ಕೊಂಡೆ ಮಾಡಿಕೊಂಡು ನೀನು ಇವತ್ತು ಬೆಂಗಳೂರಿಗೆ ಓಡೋಗಿದ್ಯಾ. ಹಂಗೆ ಇರ್ಬೇಕು ನೀನು. ಅದು ಬಿಟ್ಟು ನಮ್ಮ ಮೇಲೆ ಗೂಬೆ ಕುಳ್ರಿಸಿ ನಮ್ಮನ್ನು ರೌಡಿ ಥರ ಮಾಡೋಕೆ ಪ್ರಯತ್ನ ಮಾಡಿದ್ಯಾ. ಇದೆಲ್ಲ ಮುಂದಕ್ಕೆ ನಿನಗೆ ಜಾಗ್ರತೆ ಹೇಳ್ ಹೇಳ್ಬೇಕಂತ ಹೇಳಿ ನನ್ನ ಎರಡು ಮಾತು.
ಜಮೀನು ನೋಡಿರೋದು ನಾನು. ನಮ್ಮಪ್ಪ ನಮ್ಮಪ್ಪ ನಮ್ಮಮ್ಮ ಎಲ್ಲ ಈ ಜಮೀನಾಗ ದುಡ್ದಿರೋದು. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಎಲ್ಲಾನು. ಏಳು ಗಂಟೆ ಹೊತ್ತಿಗೂ ನಮ್ಮಮ್ಮ ಬಂದು ಇಲ್ಲಿ ಊಟ ಹಾಕ್ತಾಯಿದ್ಲು ನಮ್ಮ ಚಿಕ್ಕಮ್ಮ ನಮ್ಮ ಅಪ್ಪನಿಗೆ ನೇಗಿಲು ಉಳೋ ಹೊತ್ಕ. ಈ ಜಮೀನು ಈ ತಳ ಎಲ್ಲ ನಮ್ಮದೇ ಅಣ್ಣ, ಯಾರ್ದು ಅಲ್ಲನು. ಇವನು ರಾಮಕೃಷ್ಣನ್ ಹೋಗಿ ಎಲ್ಲೋ ಬೊಮ್ಮನಹಳ್ಳಿನಾಗಿದ್ದ, ಅವ್ರ ಅಣ್ಣ ಯಾರನ್ನೂ ತಿಮ್ದು ಬಿಟ್ಟಿದ್ದ. ಅವಾಗ ನಮ್ಮಪ್ಪ ಬಂದು ಇಲ್ಲಿ ಕಾಪಾಡ್ದ ಅವನ್ನ, ಎತ್ಕೊಂಡೋಗಿ ತಮಿಳ್ನಾಡಾಗ ಉಳಿಸ್ದ ಅವನ್ನ. ಇವತ್ತು ನಮ್ಮ ಮೇಲೆ ಇಷ್ಟು ಜಬರ್ದಸ್ತ್ ಮಾಡ್ತಾವನೆ. ಇದು ಈ ತಳ ನಮ್ದಣ್ಣ, ಈ ತಳ ನಮ್ಮದು. ಅವ್ನು ನೂರಕ್ಕೆ ನೂರು ಹೇಳಲಿ. ಅವ್ ಎಲ್ಲಿ
ಅವ್ರು ಬಂದು ಏನು ಮಾಡ್ತಾವ್ರೆ ಅಜ್ಜಿ ಇಲ್ಲಿ?
ನಮ್ಗೆ ತೊಂದರೆಗಳು ಕೊಡ್ತಾವ್ರೆ, ನಮ್ಮ ಜಮೀನು ತೊಂದರೆಗಳು ಕೊಡ್ತಾವ್ರೆ.
ಇಲ್ಲಿ ಜಮೀನು ಜಮೀನಲ್ಲಿ
ನಮ್ಗೆ ತೊಂದರೆ ಕೊಡ್ತಾವ್ರಣ್ಣ. ಇವ್ನು ಎಲ್ಲಿದ್ದನೋ ಎಲ್ಲಿದ್ದನೋ ಇವನ್ನೆಲ್ಲ ಓಶಿನಾಗೇನೆ ಮಾಡ್ಕೊಂಡು ಬಂದಿರೋದು ಬಿಲ್ಡಿಂಗ್ಗಳೆಲ್ಲನೂ.
ಮಶಾಣ ಮಾಡಬೇಕು ಅಂತ
ನಾವು ಯಾರ ಸತ್ಗೂ ಹೋಗಿಲ್ಲ. ನಾವು ಮನೆ ತುಂಬ ನೀರು ತುಂಬ್ಕೊಂಡಿದ್ರೂ ಕೂಡ ಅವನ ಹತ್ರ ಹೋಗಿ ನನ್ನ ದೊಡ್ಡ ತಮ್ಮ ಕಾಲು ಹಿಡ್ಕೊಳ್ತಾ ಇದ್ದ, ನನ್ನ ಮನೆ ಹಿಂಗೈತೆ ನನ್ನ ಮನೆ ಹಿಂಗೈತೆ ಅಂತ. ನನ್ನ ದೊಡ್ಡ ತಮ್ಮ ನಿಸಾರ್ತಾ ಇರಲಿಲ್ಲ. ಫೋನ್ ಬರೋ ಹೊತ್ಕ ಅವ್ನ ಹಿಂದೆ ಹೋಗ್ಬಿಡ, ಅವ್ನು ಬೇರೆ ಕಡೆ ಹೋಗ್ಬಿಡ್ತಾ ಇದ್ದ. ನನ್ನ ನನ್ನ ದೊಡ್ಡ ತಮ್ಮನು ಅಲ್ಲೇ ನಿಂತ್ಕೊಂಡಿರ್ತಾ ಇದ್ದ ರಚ್ಚೆ ಹತ್ರ. ಹೋಗೋ ರಾಮಕೃಷ್ಣ ಹತ್ರ ಹೋಗೋ, ಏನಾನ ಹೇಳೋಗೋ, ಗೆದ್ದವನೇ ಗೆದ್ದವನೇ ಅಂತ ಹೇಳ್ತಾನೆ ಇದ್ದೆ. ಅವ್ನ ಪಾಡ್ಕ ಅವ್ನು ಹೋಗ್ತಾನೇ ಇದ್ದ. ಇವಾಗ ಎಲ್ಲೆಲ್ಲೋ ಜಮೀನುಗಳು ಹಿಡ್ಕೊಂಡು ಎಲ್ಲೆಲ್ಲೋ ಮಾಡಿಕೊಂಡು ಅವ್ನು ಬಿಲ್ಡಿಂಗ್ಗಳು ಕಟ್ಕೊಂಡ. ಇವತ್ತು ನಮ್ಮಪ್ಪನ ಹುಟ್ಟಿರೋರು ಅವರು ನಮ್ಮ ಜಮೀನು ಬಂದು ಕೇಳೋಕೆ ಅವನು ಅವ್ನು ಯಾರನ್ನ ಟಿ ಬಿ ಸ್ಟೇಷನ್ಗಳು ಕೊಡೋಕೆ ಅವ್ನು.
ನಮ್ಮ ತಾತನವರು, ನಮ್ಮ ದೊಡ್ಡಪ್ಪನವರು, ನಮ್ಮ ತಂದೆಯವರು ಎಲ್ಲ ಮಾಡ್ಕೊಂಡು ಬಂದಿರೋಂಥ ಜಾಗ ಇದು. ಇವತ್ತಿನ ದಿನ ಇದರಲ್ಲಿ ಮುಖ್ಯ ಕಾರ್ಯಗಳು ಅವರು ಇವರು ಬಂದು ಮಶಾಣಕ್ಕೆ ಸೇರಬೇಕು, ಹಂಗೆ ಸೇರಬೇಕು, ಹಿಂಗೆ ಸೇರಬೇಕಂತ ಮಾತಾಡ್ತಾರೆ. ಇದು ಪತ್ರ ಪೇಪರ್ ಇಲ್ದಿರ ಇದ್ದು ಇದ್ದಿದ್ರೆ ಅದೊಂಥರ ಎಲ್ಲ ದಾಖಲೆ ಇದೆ. ಆದ್ರೂ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅವ್ರಿಗೇನು ಸಂಬಂಧಪಟ್ಟಿದ್ದು ಇದರಲ್ಲಿ? ಇರೋ ಜಾಗದಲ್ಲಿ ಊರಿಗೆ ಅಭಿವೃದ್ಧಿ ಮಾಡಿ ಮಶಾಣ ಮಾಡಬೇಕು, ಒಳ್ಳೇದು ಮಾಡಬೇಕು ಅನ್ನೋದಿದ್ದರೆ ಮಾಡ್ತಾಯಿದ್ರು. ಇಷ್ಟು ವರ್ಷಗಳಿಂದ ಏನೂ ಮಾಡ್ದಿರ ಇವತ್ತು ಬಂದು ಹಿಂಗೆ ಮಾಡ್ತಾಯಿದ್ದಾರಲ್ಲ, ಸರೋಯ್ತಾ ಇದು? ಯಾಕೆ ಮಾಡಬೇಕು? ಅವ್ರ ಜಾಗದಲ್ಲಿ ಕೊಡಲಿ, ಒಳ್ಳೇದು ಊರ್ಗೆ ಒಳ್ಳೇದು ಮಾಡಲಿ, ಸೈಡಿದವ್ರು ಮನೆ ಕಟ್ಸ್ಕೊಡ್ಲಿ. ಏನು ಇಲ್ದಿರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಕೈ ಕಟ್ಕೊಂಡಿದ್ರು ಅವರು ರೇಪ್ ಸಿಕ್ಕು ಮನಾಡ್ ಸಿಕ್ಕು ಅಂದ್ಬಿಟ್ಟು ಎಷ್ಟೋ ದಿನ ಜನಗಳಿಗೆ ಯಾಮಾರಿಸ್ಕೊಂಡು ಹೋಗಿದ್ದಾರೆ. ಇವತ್ತು ಬಂದ್ಬಿಟ್ಟು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ಸರೋಯ್ತಾ? ಏನಕ್ಕೆ ಮಾಡಬೇಕು?
ಯಾರು ಮಾಡ್ತಾರೆ?
ರಾಮಕೃಷ್ಣನವರು, ರಾಜಪ್ಪನವರು, ರಾಜಪ್ಪನ ಗೆದ್ದ ಊರಿಗೇನು ಮಾಡ್ದ? ಒಂದು ಲೋನ್ ಮಾಡಿಸ್ಕೊಟ್ಟಿದ್ದಾರಾ? ಏನು ಮಾಡಿಸ್ಕೊಟ್ಟಿದ್ದಾರೆ?
ಓಕೆ
ಮೋರಿಗಳು ಮಾ ಬರೋ ಬಿಲ್ಗಳನ್ನೆಲ್ಲ ಸ ಚೆಕ್ಗಳು ಹಾಕ್ಕೊಂಡು ಚೆಕ್ಗಳು ಹಾಕ್ಕೊಂಡಿತ್ತು ಆವಾಗ.
ಅವರೇ ಚೆಕ್ಗಳು ಹಾಕ್ಕೊಂಡು.
ಇವಾಗ ಗೌರ್ಮೆಂಟಿಂದ ಎಲ್ಲ ಡಿ ಸಿಯಿಂದ ಹಂಗೆ ಬರ್ತೈತೆ ಅಕೌಂಟ್ಗೆ. ಇವಾಗ ಮುಂಚೆ ಚೆಕ್ಗಳು ಅದೊಂದು ತೋರಿಸೋದು, ಇದೊಂದು ತೋರಿಸೋದು, ಬಿಲ್ಗಳು ಮಾಡಿಸ್ಕೊಂಡು ಎಲ್ಲ ಮಾಡಿಕೊಂಡು ಈ ಥರ ಎಲ್ಲ ಮಾಡಿದ್ದಾರೆ. ಮಾಹಿತಿ ಏನಿದ್ರು ನೀವು ಒಳ್ಳೇದು ಮಾಡಿ ತೋರಿಸ್ರಿ. ಏನು ತೋರಿಸಿದ್ರೆ ಇವತ್ತಿನ ಬಂದು ಬಂದು ಈ ಥರ ಎಲ್ಲ ಮಾಡಿದ್ರೆ ಹೆಂಗೆ ಊರಿಗೆ?
ಓಕೆ.
ಹಾಂ, ನೀವೇನಾನ ಮಾಡಿದ್ದೀರ ಒಳ್ಳೇದು ತೋರಿಸ್ರಿ.
ಮೊನ್ನೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಇದ್ರ ವಿಚಾರವಾಗಿ ಸ್ಟೇಷನಲ್ಲಿ ಕರೆದು ಮಾತನಾಡಿದರು. ಈ ವಿಚಾರವಾಗಿ ಹತ್ತು ಗುಂಟೆ ಜಾಗವನ್ನು ನಾವು ಬಿಡಿಸ್ಕೊಡ್ಲಿಕ್ಕೆ ಇವರಿಗೆ ಮನವಿ ನಾವು ಕೂಡ ಮಾಡ್ಕೊಂಡಿದ್ವಿ.
ಯಾರ ಮಾತಾಡೋ ಲೇಡೀಸ್.
ಅದಕ್ಕೆ ಇವರು ಬದ್ಧವರಾಗಿ ಮಾತಾಡಿದರು. ಆಯಿತು, ನಾವು ಸಾರ್ವಜನಿಕರಿಗೂ ನಾವು ಕೂಡ ಸ್ಪಂದಿಸಬೇಕು, ಅವ್ರಿಗೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಬಿಟ್ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ. ಆಗ ಸ್ಟೇಷನ್ ಸಿಬ್ಬಂದಿ ಮತ್ತು ತಹಶೀಲ್ದಾರ್ ಸಿಬ್ಬಂದಿಯವರು ಕೂಡ ಬಂದು ಇಲ್ಲಿ ಬೌಂಡ್ರಿಯನ್ನು ಫಿಕ್ಸ್ ಮಾಡಿ ಅವ್ರಿಗೆ ದಫನ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ನಂತರ ಏನು ನಿನ್ನೆ ಒಂದು ಮಾಧ್ಯಮದಲ್ಲಿ ಒಂದು ಸುದ್ದಿಗೋಷ್ಠಿ ನಡೆಸ್ತಾರೆ. ನಂತರ ನಾನು ಅದರ ವಿಚಾರವಾಗಿ ಒಂದು ಸಣ್ಣ ಏನು ಕಾಮೆಂಟ್ ಮಾಡ್ತೇನೆ. ವಿಷಯ ಏನಂದರೆ, ದಯಮಾಡಿ ಮಾಧ್ಯಮ ಮಿತ್ರರು ಸುದ್ದಿ ಮಾಡುವಾಗ ಪರಿಶೀಲಿಸಿ ಸುದ್ದಿ ಮಾಡಬೇಕು ಅಂತ ಮಾತ್ರ ನಾನು ಹೇಳ್ತೀನಿ. ಯಾಕಂದರೆ ಇದು ದಲಿತರ ಭೂಮಿ, ದಲಿತರಿಗೆ ಆದೇಶ ನಲವತ್ತೊಂದು ನಲವತ್ತೆರಡರಲ್ಲಿ ಆದೇಶ ಆಗಿದೆ. ಹಾಗಾಗಿ ಸುದ್ದಿ ಮಾಡುವಾಗ ದಯಮಾಡಿ ಅದನ್ನು ನೀವು ಪರಿಶೀಲನೆ ಮಾಡಿ ಸುದ್ದಿ ಮಾಡಬೇಕು ಅಂತೇಳಿ ಹೇಳಿರ್ತೀನಿ. ಅದಕ್ಕೆ ಸಾಕಷ್ಟು ನನಗೆ ಕರೆಗಳು ಬರ್ತವೆ, ವಿಚಾರಗಳು ನನ್ನ ಬಗ್ಗೆ ಬೇರೆ ಬೇರೆ ರೀತಿಯೆಲ್ಲ ವಿಚಾರಗಳನ್ನು ಮಾತಾಡ್ತಾರೆ. ಬೇರೆ ಕಡೆಯಿಂದ ನನಗೆ ಫೋ ಫೋನ್ ಕರೆಗಳು ಕೂಡ ಬರ್ತವೆ. ನಾನು ಹೇಳೋದೇನೆಂದರೆ, ಈಗ ಸಾರ್ವಜನಿಕರು ಅವರು ಕೂಡ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟವರೇ, ಇವರು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟವರೇ. ಹಾಗಾಗಿ ಇದು ಡಿ ಸಿ ಕಚೇರಿಯಲ್ಲಿ ಈಗಾಗಲೇ ದಾವೆ ಹೂಡಿದ್ದಾರೆ. ಡಿ ಸಿ ಕಚೇರಿಯಲ್ಲಿ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ಏನು ಆದೇಶ ಮಾಡುತ್ತೋ ಅದಕ್ಕೆ ತಾವೆಲ್ಲ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಆ ನಿಟ್ಟಿನಲ್ಲಿ ತಾವು ಇದ್ರ ಇದ್ರ ವಿಚಾರವಾಗಿ ನೀವು ರಾಜಕೀಯ ಗೊಂದಲಗಳನ್ನು ಎಬ್ಬಿಸೋ ಸರಿ ಇದು ಮಾಡೋದು ಸರಿಯಲ್ಲ ಅಂತೇಳಿ ನನ್ನ ಉದ್ದೇಶ. ಹಾಗಾಗಿ ಇದು ರಾಜಕೀಯಕ್ಕೆ ಒಳಪಡೋದು ಬೇಡ. ಹಾಗಾಗಿ ಯಾಕಂದರೆ ನಮ್ಮ ಸಮುದಾಯಗಳ ಕಿತ್ತಾಡಿದಾಗ ಅದು ಸರಿ ಇರೋದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ದಯಮಾಡಿ ತಾವು ಇದನ್ನು ರಾಜಕೀಯಕ್ಕೆ ತಗೊಂಬರೋದು ಬೇಡ. ಡಿ ಸಿ ಕಚೇರಿಯಲ್ಲಿ ಈಗಾಗಲೇ ಇದೆ. ಡಿ ಸಿ ಏನು ಆದೇಶ ಮಾಡ್ತಾರೋ ಅದಕ್ಕೆಲ್ಲ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ ಹೇಳ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ದಲಿತ ಸಮುದಾಯಕ್ಕೆ ಅನ್ಯಾಯ ಆದರೆ ನಾವು ಸುಮ್ಮನೆ ಇರೋಂಥ ವಿಷಯ ಇಲ್ಲ. ಯಾಕಂದರೆ ಈ ಸುಮಾರು ವರ್ಷಗಳಿಂದ ಅಲ್ಲಿ ಉತ್ತುಕೊಂಡು ಬೆಳೆ ಬಿತ್ತಿದ್ದಾರೆ, ಅವರಿಗೆ ಪಾಪ ದ್ರೋಹ ಆಗೋದು ಬೇಡ. ಆ ನಿಟ್ಟಿನಲ್ಲಿ ಸರ್ಕಾರದವರು ಅಥವಾ ಅದ ಇದ್ರ ವಿಚಾರವಾಗಿ ಏನಾದರೂ ಗಮನ ತಗೊಂಡು ಇವ್ರಿಗೆ ಪರಿ ಪರಿಹಾರ ಏನಾದರೂ ಕೊಟ್ಟರೆ ಅದಕ್ಕೂ ನಾವು ಬದ್ಧರಾಗಿರ್ತೀವಿ ಅಂತ ಈ ಮೂಲಕ ಅದು ಮಾಧ್ಯಮ ಮಿತ್ರರ ಮೂಲಕ ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೇಳ್ಬೇಕಂದ್ರೆ ನಾವು ನಾಲ್ಕು ಜನ ಅಣ್ಣ ತಮ್ಮಂದರು, ಒಬ್ಬರೂ ವಿದ್ಯಾವಂತರೇನೂ ಅಲ್ಲ. ಲಾಸ್ಟ್ವರೆಗೂ ನಾನೇ ಉಳ್ತಾ ಇದ್ದವನು. ಇವರು ಬಂದು ಕೇಳ್ಕೊಂಡ್ರು, ನಾವು ಸ್ವಂತಕ್ಕೆ ಒಂದಷ್ಟು ತುಮ್ಲ ನಾವು ಎಣೆ ಹಾಕ್ಕೊತಾ ಇದ್ವಿ. ಇವರು ಬಂದು ಕೇಳ್ಕೊಂಡಿದ್ದಕ್ಕೆ ಆಯ್ತಪ್ಪ ಅಂತ ಹೇಳಿಬಿಟ್ಟು ನಾವೇ ಸಮಾಧಾನ ಪಟ್ಟು ಅವ್ರು ನಾಲ್ಕೈದು ಜನ ಹಾಕಿಸಿದ್ವಿ. ಅದೇ ಗ್ಯಾರಂಟಿ ಅಂತ ಹೇಳಿ ಹೇಳಿ ಮಾತಾಡಿದ್ರು ಇವರು. ಅದು ನಾನು ಒಪ್ತಾ ಇಲ್ಲ.
ಏನು ಮೊದಲಿನಿಂದ ನಾವು ಉತ್ಕೊಂಬಂದವರು ಇದನ್ನು. ನನಗೆ ಎಪ್ಪತ್ತು ವರ್ಷ ವಯಸ್ಸು. ಅದನ್ನ ಅದ್ರ ಬಗ್ಗೆ ನನಗೆ ವಯಸ್ಸು ಆಗೋಯ್ತು, ನಾನು ಮಾಡೋಕ್ಕಾಗಲಿಲ್ಲ. ಎರಡು ವರ್ಷದಿಂದ ಬೆಳೆ ಇಲ್ಲ, ಕುರಿಗಳು ಮಾರಿ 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 ಎಷ್ಟೊಂದು ಖರ್ಚಿಕ್ಲು ನಾನು, ಆಗಲ್ಲ ಮಾರೋದಕ್ಕೆ. ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲ ಹೋಗ್ಬಿಡ್ತು, ಎಲ್ಲ ಬಿಟ್ಟು ಎಳಿಸ್ಬಿಟ್ಟೆ. ಏನೋ ನಮ್ಮ ಹುಡುಗರು ಓದಿದ್ದಕ್ಕಾಗಿ ಅವರು ಪೇಪರ್ಗಳು ತಕ್ಕೊಂಡು ಇವಾಗ ಬೀದಿಗೆ ಬಂದು ನಿಮಗೆಲ್ಲನೂ ಆದೇಶ ಮಾಡ್ತಾವ್ರೆ.
ಸರಿ ಸರ್.
ಇಷ್ಟ ಸ್ವಾಮಿ ನಾನು ಹೇಳ್ತಾ ಇರೋದು.
ಚೇರ್ಮನ್ ಯಲ್ಲಪ್ಪನ ಮಗ. ಏನು ಇದೇ ಬಹದ್ದೂರ್ಪುರ. ನಮ್ಮ ತಾತನ ಹುಟ್ಟಿದ್ದು ಇಲ್ಲೇ, ನಮ್ಮ ತಂದೆ ಹುಟ್ಟಿದ್ದು ಇಲ್ಲೇ. ನಲವತ್ತೊಂದು ನಲವತ್ತೇಳರಲ್ಲಿ ನಮ್ಮ ತಾತನಿಗೆ ಎರಡು ಎಕರೆ ಮಂಜೂರಾಗುತ್ತೆ. ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ನಮ್ಮ ಅಪ್ಪನಿಗೆ ಎರಡು ಒಂದೂವರೆ ಎಕರೆ ಮಂಜೂರಾಗುತ್ತೆ. ಮೂರುವರೆ ಎಕರೆ ಸ್ವಾಧೀನದಾಗ ಇದ್ದುಕೊಂಡು ನಾವು ವ್ಯವಸಾಯ ಮಾಡಿಕೊಂಡು ಬರ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಎಲ್ಲ ಇದು ಮಾಡಿಕೊಂಡು ಹಿಂಗೆಲ್ಲ ಮಾಡ್ತಾ ಇದ್ದಾಗ ನಮ್ಮ ಚಿಕ್ಕಪ್ಪನ ನಮ್ಮಪ್ಪ ತೀರ್ಕೊಂಡಾಗ ನಮ್ಮಪ್ಪ ಇರೋವರೆಗೂ ನಮ್ಮಪ್ಪನ ಮಾಡ್ದ. ಆಮೇಲೆ ನಮ್ಮ ಚಿಕ್ಕಪ್ಪನ ಬಿಟ್ಕೊಟ್ಟ. ನಮ್ಮ ಚಿಕ್ಕಪ್ಪನ ವ್ಯವಸಾಯ ಮಾಡ್ತಾಯಿದ್ದ. ಆತನು ಇವಾಗ ಕುರಿಗಳು ಮಾರಿ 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 ಮಾಡ್ತಾಯಿದ್ದ ವ್ಯವಸಾಯ. ಎರಡು ವರ್ಷದಿಂದ ನಷ್ಟ ಆಗೋಯಿತು. ಆ ಎರಡು ವರ್ಷದಿಂದ ನಷ್ಟ ಆದ ತಕ್ಷಣ ನಮ್ಮ ಚಿಕ್ಕಪ್ಪನ ಆಗಿಲ್ಲ ಸ್ವಾಮಿ, ನನ್ನ ಕುರಿಗಳೆಲ್ಲ ಸತ್ತೋಯ್ತು ಹೋಯ್ತು, ಇನ್ನು ನಾನು ಮಳೆ ಬೇರೆ ಇಲ್ಲ, ವ್ಯವಸಾಯ ಮಾಡೋಕ್ಕಾಗಲ್ಲ, ನಿಲ್ಲಿಸ್ಬಿಡ್ತೀನಿ ಅಂದ್ಬಿಟ್ಟು ಎರಡು ವರ್ಷದಿಂದ ಬೀಡು ಬಿಟ್ಟಿರೋದು. ಎರಡು ವರ್ಷದಿಂದ ಬೀಡು ಬಿಟ್ಟಿರೋದಕ್ಕೆ ಈ ಬೀಡಾಗೋಗೈತೆ. ನಮ್ಮ ಕುಟುಂಬಕ್ಕೆ ಅಂದ್ಬಿಟ್ಟು ನಾವು ಒಂದಷ್ಟಗಳ ಬಿಟ್ಕೊಂಡು ಹಾಕ್ಕೊಂಡಿದ್ರಿ. ಇದೇ ರಾಮಕೃಷ್ಣ ಅವರು ಅವರಪ್ಪ ವೆಂಕಟಪ್ಪ ತೀರೋದಾಗ ಇದೇ ರಾಮಕೃಷ್ಣಣ್ಣ ಬಂದು ಕೇಳ್ಕೊಂಡ, ಏನಪ್ಪ ಆಡ ಅಷ್ಟಾಗಲ ಹಾಕ್ಕೊಳೋದ ನಮ್ಮ ಅಪ್ಪನ ತೀರೋಗವನೇ ಅಂತ. ಹಾಕೋ ಹೋಗೋಣ, ಅದಕ್ಕೆ ನಾನು ನಿನ್ಗಿಲ್ದಿದ್ದು ಹೆಚ್ಚಣ್ಣ, ನೀನು ಓಟಾಗಿ ಗೆಲ್ಸಿದ್ದೀನಿ, ನಿನ್ನ ಜೊತೆಗಿದ್ದೀನಿ, ನಿನ್ನ ಶಿಷ್ಯನಾಗಿದ್ದೀನಿ ಅಂದ್ಬಿಟ್ಟು ಆತನಿಗೆ ದಾರಿ ಮಾಡಿಕೊಟ್ಟೆ ಅವ್ರ ಅಪ್ಪನಿಗೆ. ಮಣ್ಣಾಯಿತು. ಇನ್ನೊಬ್ಬರು ಬಂದರು ಅದೇ ಥರ ನಮ್ಮ ಬೋವಿಗಳು ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಸಂಬಂಧ ಥರನೇ ನೋಡಿಕೊಂಡು ನಾವೆಲ್ರಿಗೂ ದಾರಿ ಮಾಡಿಕೊಟ್ಟು ಒಂದು ಹತ್ತು ಹದಿನೈದು ಜನದ್ದು ಹಾಕ್ಸ್ಬಿಟ್ರಿ, ಬಿಟ್ರಿ. ಇವಾಗ ಬಿಟ್ಟಿದ್ದಕ್ಕೆ ಅವ್ರೇನು ಮಾಡ್ತಾವ್ರೆ, ಇದು ಪೂರ್ತಿ ಮಶಾಣ, ನಿಮ್ಮ ಹತ್ರ ದಾಖಲೆನೇ ಇಲ್ಲ, ನಾವು ಹಾಕ್ಸಿದ್ದು ತಪ್ಪ ಸ್ವಾಮಿ, ನಾವು ಕೊಟ್ಟಿದ್ದು ತಪ್ಪ, ನೀವು ಎಷ್ಟು ಎಕರೆ ಇವೆ, ನೀನು ಬೊಮ್ಮನಹಳ್ಳಿನಾಗ ಇದ್ದೋರು ಇಲ್ಲಿಗೆ ಬಂದು ಕೋಟಿಗಳು ಕೋಟಿಗಳು ಜಮೀನು ಮಾಡ್ಕೊಂಡಿದ್ದೆ. ನೂರ ಎಪ್ಪತ್ತು ಸರ್ವೆ ನಂಬರಲ್ಲಿ ಎಷ್ಟು ಎಕರೆ ಐತೆ, ಒಂಪಲ್ಗಟ್ಟು ಸರ್ವೆ ನಂಬರಲ್ಲಿ ಎಷ್ಟು ಎಕರೆ ಐತೆ, ಸಿಂಗಸಂದ್ರ ಸರ್ವೆ ನಂಬರಲ್ಲಿ ಎಷ್ಟು ಎಕರೆ ಐತೆ, ನಾವೇನನ್ನ ಕೇಳಿದ್ದೀರಾ? ನೀನು ಮಾಡ್ಕೊಂಡಿದ್ದೆ, ನೀನು ಪಾಡು, ನೀನೇನೋ ದುಡ್ದೆ ದುಡ್ದಿದ್ಯಾ ಮಾಡ್ಕೊಂಡಿದ್ಯಾ, ನಾವು ಅದಕ್ಕೆ ಅಡ್ಡಿ ಹಾಕಿಲ್ಲ. ನಮ್ಮ ತಾತನ ಆಸ್ತಿಗ ನಮ್ಮ ಅಪ್ಪನ ಆಸ್ತಿಗ ನಮ್ಗೆ ಯಾಕೆ ಅಡ್ಡಿ ಮಾಡ್ತಾಯಿದ್ದೀರಾ? ನಾವು ಒಬ್ಬರ ಆಸ್ತಿಗೆ ಹೋಗಲಿಲ್ಲ. ಇವಾಗೂ ನಮ್ಗೆ ಶೀಟ್ ಮನೆ ಅಂದರೆ ಒಂದು ಮೋಲ್ಡ್ ಮನೆ ಕೂಡ ಇಲ್ಲ. ಒಂದೊಂದು ಸೈಟಲ್ಲಿ ಮೂವರು ಮೂವರು ಫ್ಯಾಮಿಲಿ ಇದ್ದೀರಿ ನಾವು, ಒಂದೊಂದು ಸೈಟು ಇಲ್ಲ. ಬನ್ನಿರಿ ಬೇಕಾದರೆ ಮನೆ ಬಾಗಿಲುಗಳು ನೋಡಿರಿ, ಅವ್ರದ್ದು ಎರಡೆರಡು ಬಿಲ್ಡಿಂಗು, ಮೂರು ಮೂರು ಬಿಲ್ಡಿಂಗು, ಬಾರ್ ಐತೆ, ಲಾರ್ಜ್ ಐತೆ. ಇಷ್ಟೆಲ್ಲ ಇದ್ರೂ ನಾವು ಹೋದ್ರಿ ಒಂದು ಕೆ ಹತ್ತು ಕೆ ಜಿ ಅಕ್ಕಿ ಕೊಡು, ಇನ್ನೊಂದು ಕೊಡು ಅಂತ ಕೇಳಿದಾಗೂ ನಮಗೇನು ಸಹಾಯ ಮಾಡಿಲ್ಲ. ನಾವೇ ಓಟ್ ಹಾಕಿ ಗೆಲ್ಲಿಸಿ ಇದು ಮಾಡಿ ಎಲ್ಲ ಇದು ಮಾಡಿದ್ದಕ್ಕೂ ಇವಾಗ ಲಾಸ್ಟ್ಗೆ ನಿಮ್ಮದು ನಿಮ್ಮ ಅಪ್ಪನಿಗೆ ಒಂದೂವರೆ ಎಕರೆ ಮಂಜೂರಾಗಿರೋದು, ಎರಡು ಎಕರೆ ಇಲ್ಲ, ಎರಡು ಎಕರೆ ಮಶಾಣ ಅಂತ ನಮಗೆ ಶಾನ ತೊಂದರೆ ಮಾಡ್ತಾವ್ರೆ. ನಾವು ಇನ್ನೊಬ್ಬರು ಆಸ್ತಿಗೆ ಹೋಗಲ್ಲ ಸ್ವಾಮಿ, ನಮಗೆ ಬೇಡ ಬೇಡ, ನಮಗಿರೋದು ಸಾಕು. ನಮಗೆ ನೀವೆಲ್ಲ ಬಂದಿದ್ದಕ್ಕೂ ಒಳ್ಳೆ ಶಾನ ಅನುಕೂಲ ಆಯಿತು, ಒಳ್ಳೆಯದಾಯಿತು.
ಮಾಧ್ಯಮದ ಮಿತ್ರರೇ, ಇವತ್ತು ಏನು ಆನೇಕಲ್ ಗ್ರಾಮಾಂತರ ಸರ್ವೆ ನಂಬರ್ ನೂರ ಎಪ್ಪತ್ತರಲ್ಲಿ ಏನು ಒಂದು ಗೊಂದಲ ಸೃಷ್ಟಿಯಾಗಿದೆ. ಇದು ಮುನಿಗ ಅಂತಕ್ಕಂಥವ್ರಿಗೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತ್ಮೂರು ನಲವತ್ತ್ನಾಲ್ಕರಲ್ಲಿ ಡಿ ಡಿ ರೂಲ್ಸ್ ಪ್ರಕಾರ ಮಂಜೂರಿಯಾಗಿರ್ತಕ್ಕಂಥ ಜಮೀನು.
ನಲ್ವತ್ತು ನಲ್ವತ್ತೆರಡು.
ವಿದ್ಯಾಭ್ಯಾಸದ ಕೊರತೆ ಮತ್ತು ತಿಳುವಳಿಕೆ ಕೊರತೆಯಿಂದ ದಾಖಲಾತಿ ಸರಿಪಡಿಸ್ಕೊಳ್ಳದೆ ಕಾಲಹರಣ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆದರೆ ಏನಾಗಿದೆ, ಅವರೇ ಕುಟುಂಬದವರು ಒಂದು ಹನ್ನೆರಡು ಜನ ಅವ್ರ ಸಮುದಾಯ ಅಂದರೆ ಅವ್ರ ಕುಟುಂಬದವರೇನೇ ಸಮಾಧಿಗಳನ್ನು ಹಾಕ್ಕೊಂಡಿದ್ರು. ಅದು ಕಾಲಕ್ರಮೇಣ ಮಾನವೀಯತೆಯ ದೃಷ್ಟಿಯಿಂದ ಇವರು ಒಗ್ಗಟ್ಟಾಗಿಲ್ಲದೆ ಗೊಂದಲದಿಂದ ಬೇರೆ ಬೇರೆಯವರಿಗೆ ಅವಕಾಶಗಳನ್ನು ಮಾಡಿಕೊಟ್ರು. ಆದರೆ ಇವತ್ತು ಸ್ಪಷ್ಟವಾಗಿ ಹೇಳ್ಬೇಕಂತೇಳಿದ್ರೆ ಇದಕ್ಕೆಲ್ಲ ಮೂಲ ಕಾರಣ ಕಂದಾಯ ಅಧಿಕಾರಿಗಳು. ಯಾಕಂತೇಳಿದ್ರೆ ಆ ಗ್ರಾಮಕ್ಕೆ ಒಂದು ಸ್ಮಶಾನವನ್ನು ವ್ಯವಸ್ಥೆ ಮಾಡಿದರೆ ಇವತ್ತು ಕೋಟ್ಯಾಂತರ ರೂಪಾಯಿ ಭೂಮಿಯನ್ನು ಬಲಾಢ್ಯ ಭೂಮಾಲೀಕರು ಮತ್ತು ಬಂಡವಾಳಶಾಹಿಗಳು ಮತ್ತು ಲೇಔಟ್ಗಳಿಗೆ ಹರಾಜುಗಳ ಮೂಲಕ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಉದಾಹರಣೆಯಾಗಿದೆ. ಆದರೆ ಸ್ಮಶಾನಕ್ಕೆ ಕೊಡಲಿಕ್ಕೆ ಯಾಕೆ ನಿಮಗೆ ಸರ್ಕಾರಕ್ಕಾಗಲಿ ಅಥವಾ ಕಂದಾಯ ಅಧಿಕಾರಿಗಳಿಗೆ ಯೋಗ್ಯತೆ ಇರಲಿಲ್ವಾ ಅಂತಕ್ಕಂಥದ್ದು ನನ್ನೊಂದು ಪ್ರಶ್ನೆ. ಇವತ್ತು ಒಬ್ಬ ಬಡವನಿಗೆ ಮಂಜೂರಾಗಿರ್ತಕ್ಕಂಥ ಭೂಮಿನಲ್ಲಿ ಮತ್ತೊಬ್ಬ ಬಡವನನ್ನು ಎತ್ಕಟ್ಟಿ ತಮಾಷೆ ನೋಡ್ತಕ್ಕಂಥದ್ದು ಅದು ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ಎರಡೂ ಸಮುದಾಯಗಳು ದಲಿತ ಸಮುದಾಯಗಳೇನೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ಇವತ್ತು ಆನೇಕಲ್ಲು ಒಂದು ಶಾಂತಿಯ ಯಾವುದೇ ಗೊಂದಲಗಳಿಗೆ ಇಲ್ಲಿ ಈಡಾಗದೆ ಶಾಂತಿಯಿಂದ ಬದುಕ್ತಕ್ಕಂಥ ಜನ. ಇಲ್ಲಿ ಎರಡು ಸಮುದಾಯಗಳನ್ನು ಎತ್ಕಟ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಅಧಿಕಾರಿಗಳು ತಮಾಷೆಯನ್ನು ನೋಡ್ತಾ ಇದ್ದಾರೆ. ಇಲ್ಲಿ ರಾಜಕಾರಣಿಗಳು ಸಹ ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕಾಗಿತ್ತು. ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಓಟನ್ನು ಹಾಕ್ಸ್ಕೊಳ್ತೀರಾ, ಆದರೆ ಆ ಗ್ರಾಮಕ್ಕೆ ಒಂದು ಸ್ಮಶಾನದ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ. ಏನು ಈಗಾಗಲೇ ಸ್ಮಶಾನವನ್ನು ಮಾಡ್ಕೊಂಡಿದ್ದಾರೆ, ಆ ಸ್ಮಶಾನಕ್ಕೆ ಆ ಏನು ಮಂಜೂರಾಗಿರ್ತಕ್ಕಂಥ ಕುಟುಂಬಕ್ಕೆ ಪರಿಹಾರವನ್ನು ಕೊಟ್ಟು ಬೇರೆ ಕಡೆ ಸ್ಮಶಾನವನ್ನು ಸ್ಥಳಾಂತರ ಸಹ ಮಾಡಬೇಕು. ಇಲ್ಲ ಅಂತೇಳಿದ್ರೆ ಅದೇ ಸ್ಮಶಾನ ಅಂತ ನೀವು ಕಾಯಮಿಡೋದಾದರೆ ಆ ಕುಟುಂಬಕ್ಕೆ ಅದರ ಬೆಲೆ ಏನಿದೆ ಅದಕ್ಕೆ ಪರಿಹಾರವಾಗಿ ಇಲ್ಲ ಬೇರೆ ಕಡೆ ಭೂಮಿಯನ್ನು ಮಂಜೂರು ಮಾಡಬೇಕು, ಇಲ್ಲ ಅಂತೇಳಿದ್ರೆ ಅದಕ್ಕೆ ಬೆಲೆಯನ್ನು ಸರ್ಕಾರ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ.